ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಕೆಲವ್ರಿಗೆ ಏನಾಗ್ತಾ ಇರ್ತದೆ ಅಂದರೆ, ಹೊರಗಡೆ ಹೋದರೆ ಸಾಕು, ಹೊರಗಡೆ ಎಲ್ಲಾದರೂ ಓಡಾಡಿದ್ರೆ ಸಾಕು, ಗಂಟ್ಲು ನೋವು ಬರ್ತಕ್ಕಂಥದ್ದು, ಡಸ್ಟ್ ಅಲರ್ಜಿ ಆಗ್ತದೆ ಅಂತ ಹೇಳ್ತಾರೆ ತುಂಬ ಜನ. ಈ ಗಂಟಲು ನೋವು ಬರ್ತಕ್ಕಂಥವ್ರಿಗೆ ಒಂದು ಅದ್ಭುತವಾದ ಒಂದು ಮನೆಮದ್ದು, ಸರಳವಾದ ಒಂದು ಮನೆಮದ್ದನ್ನು ಹೇಳ್ತೀನಿ ಸ್ನೇಹಿತರೆ. 1 ರೂಪಾಯಿನೂ ಖರ್ಚು ಮಾಡದೆ, ಒಂದೇ 1 ರೂಪಾಯಿ ಸಿಂಗಲ್ ಪೈಸಾ ಖರ್ಚು ಮಾಡ್ದೇ ಗಂಟಲ ನೋವನ್ನು ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸರಳವಾದ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮಾಡಬೇಕಾಗಿರೋದಿಷ್ಟೇ, ನೇರಳೆ ಮರದ ಚಕ್ಕೆ, ಜಮ್ನೇರಳೆ ಮರ, ದೊಡ್ಡ ನೇರಳೆ ಮರ, ಇಷ್ಟು ದಪ್ಪ ನೇರಳೆ ಹಣ್ಣು ಬಿಡ್ತಕ್ಕಂಥದ್ದು, ಉಂಡೆ ಉಂಡೆ ಬಿಡ್ತಕ್ಕಂಥದ್ದಲ್ಲ, ಉದ್ದಕ್ಕೆ ನೇರಳೆ ಹಣ್ಣು ಇಷ್ಟು ಉದ್ದ 1 ಇಂಚು ನೇರಳೆ ಹಣ್ಣು ಬಿಡುತ್ತಲ್ಲ, ಇಂಥ ನೇರಳೆ ಹಣ್ಣು ಮರದ ಚಕ್ಕೆಯನ್ನು ತೆಗೆದುಕೊಳ್ಳಿ. ಇದರ ಚಕ್ಕೆಯನ್ನು ಚೆನ್ನಾಗಿ ತೊಳೆದು, ಆ ಧೂಳಿರ್ತಕ್ಕಂಥ ಚಕ್ಕೆಯನ್ನು ಚೆನ್ನಾಗಿ ತೊಳಿಬೇಕು. ಮತ್ತು ಅದರಲ್ಲಿ ಸಣ್ಣ ಸಣ್ಣ ಹುಳುಗಳು ಇರ್ತವೆ, ಅದನ್ನು ಏನು ಮಾಡಬೇಕಂತಂದರೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕಿ ಒಂದು 4-5 ನಿಮಿಷ ನೀರಿನಲ್ಲಿ ಉನಿ ಹಾಕಿ ಆನಂತರ ಶುದ್ಧವಾದ ನೀರಿನಲ್ಲಿ ತೊಳಿಬೇಕು. ತೊಳೆದಾದ ನಂತರ ಏನು ಮಾಡಬೇಕಂದ್ರೆ ಸ್ವಲ್ಪ ಜಜ್ಜಬೇಕು. ಇದನ್ನು ಜಜ್ಜಿ ಒಂದು 2 ಲೋಟ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ನೀರು ಬಂದು ಒಂದು ಲೋಟಕ್ಕೆ ಇಳಿಬೇಕು ಸ್ನೇಹಿತರೆ. ಈ ಇಳಿದಂಥ ನೀರನ್ನ ಏನು ಮಾಡ್ತೀರಾ ಅಂದರೆ, ಪ್ರತಿದಿನ ಸಾಯಂಕಾಲ ಊಟ ಆಗಿ ಮಲಗಬೇಕಾದ್ರೆ ಏನು ಮಾಡ್ಬೇಕಂತಂದರೆ ಗಾಗ್ರಿಂಗ್ ಮಾಡಬೇಕು, ಮುಕ್ಕಳಿಸ್ಬೇಕು, ಬಾಯಿನಲ್ಲಿ ಮುಕ್ಕಳಿಸ್ಬೇಕು ಮತ್ತು ಗಂಟ್ಲಲ್ಲಿ ಹಾಕಿ ಗಾಗ್ರಿಂಗ್ ಮಾಡಬೇಕು. ಇದನ್ನು ಒಂದು 4-5 ದಿವಸ ಮಾಡಿದ್ರೆ ಸಾಕು, ಸಂಪೂರ್ಣವಾಗಿ ಗಂಟಲು ನೋವು ಸಂಪೂರ್ಣವಾಗಿ ಒಂದು ಚೂರು ಬ್ಯಾಲೆನ್ಸ್ ಇಲ್ಲದೆ ಇರೋ ರೀತಿ ಒಂದು ಚೂರು ಅದರ ಅವಶೇಷ ಉಳಿಯೋದಿಲ್ಲ, ಗಂಟಲು ನೋವು ಸಂಪೂರ್ಣವಾಗಿ ಶಮನವಾಗ್ತದೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಯಾವುದೇ ಖರ್ಚಿಲ್ಲದೆ ಇರತಕ್ಕಂಥ ಮನೆಮದ್ದನ್ನು ಮಾಡಿ ಬಳಸಿ. ಮತ್ತು ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಹಾಗೂ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ಇಲ್ಲಿ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರಿಗೆ ಔಷಧಿಯನ್ನು ನೀಡ್ತೇವೆ. ಮತ್ತು ಕಣ್ಣಿನ ದೃಷ್ಟಿದೋಷ ಸಮಸ್ಯೆಗೆ ಕೂಡ ಇಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಇನ್ನು ಮುಂದೆ ಇನ್ನು ಸಾವಿರಾರು ವಿಡಿಯೋಗಳ ಜೊತೆ, ಸಾವಿರಾರು ಮನೆಮದ್ದು ಮತ್ತು ಗಿಡಮೂಲಿಕೆಗಳ ಜೊತೆಯಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.